ಪಲ್ಲೆ ಪಲ್ಲೆ ದೇವ ದೇವಸ್ಥಾನದ ಜಾತ್ ಬಾಗಿಲು ಜಾತ್ರೆ ಅಲ್ಪ ಇರ್ ಮಲ್ಕೊಂಡಿದ್ದು ಬಲ್ಲೆ ಈಗ ಬನ್ನಿ.
ಒಂದ್ ಮಿನಿಟ್ ಕೇಳಲೆ. ಯಾನು ಒಂದ್ ಮಿನಿಟ್ ಕೇಳಿ, ಒಂದ್ ಮಿನಿಟ್ ಕೇಳಲೆ. ಇರು ಇರು, ಸರಿಯಾಗಿ ಬಂದ್ಬೇಡ ಇರ್ತಾ ಗಡಿಬಿಡಿ ಮಲ್ಪನು ಏನ್ ಮಾಡ್ಮತ್ತ?
ಹಾ ಪಲ್ಲೆ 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 ಹಾ ಪಲ್ಲೆ ಪಲ್ಲೆ ಪಲ್ಲೆ.
ಮಂಗಳೂರಿನ ಒಂದ್ ಮಿನಿಟ್ ಕೇಳಿ. ಮಂಗಳೂರಿನ ಸಾರ್ವಜನಿಕ ಸ್ಥಳದಲ್ಲಿ ಯಾರು ಒಂದ್ ಮಿನಿಟ್ ಕೇಳಿ.
ಸಾರ್ವಜನಿಕ ಸ್ಥಳದಲ್ಲ, ದೇವರದ ದೇವಸ್ಥಾನದ ವಠಾರದಲ್ಲಿ, ದೇವಸ್ಥಾನದ ವಠಾರ ಜಾತ್ರೆ ಜಾತ್ರೆ ನಡೆಯುವಲ್ಲಿ ನೀವು ಇಲ್ಲಿ ಮಾಡುದು ಸರಿಯಲ್ಲ.
ಸಾರ್ವಜನಿಕ ಸ್ಥಳ ಇದು, ಸಾರ್ವಜನಿಕ ಸ್ಥಳ ಇದು, ಸಾರ್ವಜನಿಕ ಸ್ಥಳ, ಸಾರ್ವಜನಿಕ ಸ್ಥಳದಲ್ಲಿ ನೀವು ಸಾರ್ವಜನಿಕ ಸ್ಥಳದಲ್ಲಿ ಮಾಡಬಾರ್ದು ಅಂತ ನಮ್ಗೆ ಆರ್ಡರ್ ತೋರಿಸಿ. ಮತ್ತೆ ನಿಮ್ಗೆ ಯಾಕೆ ಹೊಟ್ಟೆ ನಿಮ್ಗೆ ಹೊಟ್ಟೆ?
ನೀವು ಇಲ್ಲಿ ನೀವು ಇಲ್ಲಿ ಮಾಡುದು ಸರಿಯಲ್ಲ. ನೀವು ಇಲ್ಲಿ ಮಾಡುದು ಸರಿಯಲ್ಲ. ನೀವು ನಿಮ್ಮ ಮನೆ ಮನೆಗೆ ಹೋಗಿ ತೆರಳಿ ವೋಟು ಕೇಳಿ.
ನೀವು ಕೇಳಿ, ಎಲ್ಲೆಲ್ಲಿ ನೀವು ಮಾಡಿದ್ರೆ ನನಗೆ ಗೊತ್ತುಂಟ್ರಿ.
ನೀವು ಕೆಲಸ ಮಾಡಿ ವೋಟ್ ಕೇಳಿ. ಮನೆ ಮನೆಗೆ ತೆರಳಿ ವೋಟ್ ಮಾಡಿ ಕೇಳಿ.
ನೀವು ಎಲ್ಲೆಲ್ಲಿ ಮಾಡಿದ್ರೆ ನನ್ಗೆ ಗೊತ್ತಿಲ್ವಾ?
ನೀವು ಕೆಲಸ ಮಾಡದೆ ದೇವಸ್ಥಾನದ ಬಾಗಿಲಿಗೆ ಬಂದು ವೋಟ್ ಕೇಳುದು ಬೇಡ.
ಹಳ್ಳಿಗಳಲ್ಲಿ ಮೀಟಿಂಗ್ ಮಾಡ್ತೀವಿ, ಹಳ್ಳಿಯಲ್ಲಿ ಮೀಟಿಂಗ್ ಮಾಡ್ಬೋದಾ?
ನೀವು ದೇವಸ್ಥಾನದ ಬಾಗಿಲಲ್ಲಿ ಬಂದು ವೋಟ್ ಕೇಳುದು ಬೇಡ. ನೀವು ದೇವಸ್ಥಾನದ ಬಾಗಿಲಲ್ಲಿ ಬಂದು ವೋಟ್ ಕೇಳುದು ಬೇಡ.
ಹಳ್ಳಿಯಲ್ಲಿ ಮೀಟಿಂಗ್ ಮಾಡಿಲ್ವಾ ನೀವು?
ನೀವು ಮನೆ ಮನೆಗೆ ಹೋಗಿ ವೋಟ್ ಕೇಳಿ.
ನಾವು ಎಲ್ಲಿ ಬೇಕಾದ್ರೆ ಮಾಡ್ತೀವಿ.
ನೀವು ಕೆಲಸ ಮಾಡಿ, ನಿಮ್ಮ ಮಾಡಿದ ಕೆಲಸದ ಮೇಲೆ ವೋಟ್ ಕೇಳಿ.
ನಿಮ್ಮ ಜಾಗ ಅಲ್ಲ ಇದು, ಇದು ಸಾರ್ವಜನಿಕ ಜಾಗ.
ನೀವು ಮಾಡಿದ ಕೆಲಸದ ಮೇಲೆ ವೋಟ್ ಕೇಳಿ ಅಂತ ನಾನು ಕೇಳುದು.
ಮೊನ್ನೆ ಕೇಳಿ, ಮೊನ್ನೆ ಕೇಳಿ ವಾಗ ನೀವು ಏನ್ ಬೇಕಾದ್ರೆ ಮಾತಾಡಿ.
ನೀವು ನೀವು ಮಾಡಿದ ಕೆಲಸದ ಮೇಲೆ ವೋಟ್ ಕೇಳಿ. ನೀವು ಬಡ ಜನರಿಗೆ ಹೆಲ್ಪ್ ಮಾಡಿ, ದಾನ ಧರ್ಮ ಮಾಡಿ, ಕಾರ್ಯಕ್ರಮ ಮಾಡಿ, ಅಲ್ಲಿ ಕೇಳಿ ಓಟು.
ಮಾನವನ್ ಕೇಳಿ, ಅದೆಲ್ಲ ಬೇಡ ನಿಮ್ಗೆ, ಅದೆಲ್ಲ ಬೇಡ, ಮಾಡಿ.
ನೀವು ಮನೆ ಮನೆಗೆ ಹೋಗಿ ಓಟ್ ಕೇಳಿ.
ಮೋದಿ ಅವರು ಮೋದಿ ಅವರು ಮೊನ್ನೆ ಹೋದ ಜಾಗದಲ್ಲಿ ನಾವು ಪ್ರಚಾರ ಮಾಡ್ತೇವೆ.
ಹಾ, ಮೋದಿ ಅವರ ದೇವಸ್ಥಾನ ಮೋದಿ ಅವರ ದೇವಸ್ಥಾನಕ್ಕೆ ಹೋಗಿ ಓಟ್ ಕೇಳಿಲ್ಲ.
ನೀವು ಯಾರು ಕೇಳಲಿಕ್ಕೆ? ಇದು ಇದು ನಿಮ್ಮ ರೋಡಾ? ಇದು ಡಾಮರ್ ಮಾಡಿದ್ದು ನೀವು?
ಮತ್ತೆ ಯಾರು ನೀವ?
ಮತ್ತೆ ಸರ್ಕಾರ ಮಾಡಿದ್ದು.
ನಿಮ್ಮದ ಮತ್ತೆ ಹಾ, ನಾವು ಸಹ ಸರ್ಕಾರದವ್ರೆ.
ಇದು ಸರ್ಕಾರಿ ಜಾಗ,
ನಮ್ಮ ನಾವು ಸರ್ಕಾರ, ನಮ್ದು ಸರ್ಕಾರ, ನಾವು ಸರ್ಕಾರದವರೇ, ನಾವು ಇಲ್ಲಿಯವರೇ.
ನಿಮ್ಮ ಸರ್ಕಾರ. ಇದು ಜಾಗವನ್ನು ನಿಮ್ಮ ಸರ್ಕಾರ ಪರ್ಚೇಸ್ ಮಾಡಿಲ್ಲ, ನಿಮ್ಮ ಸರ್ಕಾರ ಪರ್ಚೇಸ್ ಮಾಡಿಲ್ಲ.
ಮತ್ತೆ ನಿಮ್ಮದಲ್ಲ. ನೀವು ನೀವು ಪರ್ಚೇಸ್ ಮಾಡ್ಲಿಲ್ಲ, ನೀವು ಪರ್ಚೇಸ್ ಮಾಡ್ಲಿಲ್ಲ, ನೀವೆಲ್ಲಿ ಪರ್ಚೇಸ್ ಮಾಡಿದಿರಿ? ಹಾ ಹೇಳಿ. ನೀವು ದೇವಸ್ಥಾನದಲ್ಲಿ ಬಂದು ಹೇಗೆ ನೀವು ಮಾಡ್ತೀರಿ?
ದೇವಸ್ಥಾನದಲ್ಲಿ ಇದು
ನಾನು ದೇವಸ್ಥಾನದ ಅಬ್ಜೆಕ್ಷನ್ ನಾನು ಅಬ್ಜೆಕ್ಷನ್ ಮಾಡ್ತೇನೆ.
ಇದು ಮಾಡಿ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಮಾಡಿ, ಕಂಪ್ಲೇಂಟ್ ಮಾಡಿ, ಅಲ್ಲ ಕಂಪ್ಲೇಂಟ್ ಮಾಡಿ ಹೋಗಿ.
ಇಲ್ಲಿ ಮಾಡುದು ಬೇಡ ನೀವು. ನಾನು ಮಾಡ್ಲಿಕ್ಕೆ ಬಿಡುದಿಲ್ಲ. ಖಂಡಿತ ಮಾಡ್ತೇನೆ ಕಂಪ್ಲೇಂಟ್ ನಾನು. ನೀವು ಮಾಡಿ ನೋಡುವ, ನೀವು ಪ್ರಚಾರ ಮಾಡಿ ನೋಡುವ, ಮಾಡಿ. ನೀವು ಓಟ್ ಕೇಳಿ, ನೀವು ಓಟ್ ಕೇಳಿ,
ಅದು ಹೆಂಗು ಮನೆ ಮನೆ ಪಾಪ
ಮನೆ ಮನೆಗೆ ಹೋಗಿ ಕೇಳಿ.
ನೀವು ದೇವಸ್ಥಾನದ ಬಾಗಿಲಲ್ಲಿ ಓಟ್ ಕೇಳಿ ಬನ್ನಿ, ಓಟ್ ಕೇಳಿ, ಓಟ್ ಕೊಡ್ಬೇಕಂತ ಕೇಳಿ.
ನೋಡಿ ಇದು ದೇವಸ್ಥಾನ.
ನೀವು ನೀವು ಕೇಳಿರಿ.
ಒಂದು ಮಿನಿಟ್ ಕೇಳ್ರಿ, ನಾನು ಕೇಳ್ತೇನೆ, ನೀವು ಕಂಪ್ಲೇಂಟ್ ಕೊಡಿ.
ನೀವು ಇದು ಇಲ್ಲಿ ಕೇಳಿ, ಈಗ ಕೇಳಿ, ಓಟ್ ಕೇಳಿ.
ಇದು ದೇವಸ್ಥಾನದ ಬಾಗಿಲ, ದೇವಸ್ಥಾನದ ಬಾಗಿಲ ಅದು ಅದು ಇದು ಇದು ನಿಮ್ದ?
ಹಾ ಅಂತ ಹೌದು ನೋಡಿ, ಇಲ್ಲಿ ಕಾಣ್ತಲ್ಲ, ಇದು ದೇವಸ್ಥಾನ.
ಇದು ಅಲ್ಲಿ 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 ಲೈಟ್ ಹಾಕಿದ್ರು ಅದು ನಿಮ್ದ?
ಹಾ ನಮ್ದೇ, ಇದು ನಮ್ದೇ. ಅಲ್ಲಿ ಕೇಳಿ, ಲೇಡೀಸ್ ಸರ್ಕಲ್ ಕೇಳಿ, ಲೇಡೀಸ್ ಸರ್ಕಲ್ ಕೇಳಿ, ಹೋಗಿ ಲೇಡೀಸ್ ಸರ್ಕಲ್ ಕೇಳಿ, ಮನೆ ಮನೆಗೆ ಹೋಗಿ ಕೇಳಿ.
ಅದು ನಿಮ್ದ? ಮತ್ತೆ ಎಲ್ಲ ಮಾತಾಡಬೇಡಿ ನೀವು.
ನಿಮ್ಗೆ ನೀವು ಮಾಡಿದ ಕೆಲಸವನ್ನು ಮಾಡಿ ಕೇಳಿರಿ.
ಅಂದ್ರೆ ನಾವು ನಾವು ನೀವು ಒಂದು ಕೇಳ್ರಿ, ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಾಗುದು?
ನೀವು ಇಲ್ಲಿ ಅಂತ ದೇವಸ್ಥಾನ ಬಾಗಿಲು ಓಟ್ ಕೇಳುದು? ನೀವು ಮಾಡಿದ ಕೆಲಸವನ್ನು ಹೇಳಿ ಕೇಳಿ. ಮತ್ತೆ ಮತ್ತೆ ನಮ್ದು ಇಲ್ಲಿ ದೇವಸ್ಥಾನದ ಬೇಡ.
ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚಾಗುದು? ಈ ಜಾಗ ನಿಮ್ದ? ಈ ಜಾಗ ನಿಮ್ದ?
ನಾವು ಸಹ ಓಟ್ ಕೇಳಿಲ್ಲ ಇಲ್ಲಿ. ನಾವು ಓಟ್ ಕೇಳಿ ಇಲ್ಲಿ ಮಾಡಿದಲ್ಲ ಕಾರ್ಯಕ್ರಮ.
ಈ ಜಾಗ ನಿಮ್ದ?
ನಮ್ಮ ಕಾರ್ಯಕ್ರಮ ಮಾಡು ಮಾಡಿ ಬೇಡ ನೀವು.
ಸಾರ ರೋಡಲ್ಲಿ ರೋಡಲ್ಲಿ ನಿಂತು ಯಾರು ಬೇಕಾದ್ರೂ ಓಟ್ ಕೇಳ್ಬೋದು.
ಮತ್ತೆ ನೀವು ಆಚೆ ಹೋಗಿ, ಅಲ್ಲಿ ಹೋಗಿ, ಮತ್ತೆ ಅಲ್ಲಿ ಹೋಗಿ.
ಇದು ರೋಡ್ ರೀ, ಇದು ರೋಡ್ ರೀ, ಇದು ರೋಡ್, ಇದು ನಿಮ್ದ?
ನಮ್ಮ ದೇವಸ್ಥಾನ ಬಾಗಿಲಿದು, ನಮ್ಮ ದೇವಸ್ಥಾನ ಎಂಟ್ರೆನ್ಸ್ ದ್ವಾರ.
ಇದು ರೋಡ್ ನಿಮ್ದ?
ನಮ್ಮ ದ್ವಾರದ ಹತ್ರ ತಿರುಗಲಿಕ್ಕೆ ನಿಮಗೆ ಬಿಡುದಿಲ್ಲ ಓಟ್ ಕೇಳಲಿಕ್ಕೆ ನಾನು.
ನೀವು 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 ಬಿಡುದಿಲ್ಲ ಅಂತ ಹೇಳಿ ಜಾಗ ನಿಮ್ದ?
ಮತ್ತೆ ನಾನು ಬಿಡುದಿಲ್ಲ, ನಾನು ಬಿಡುದಿಲ್ಲ. ನೀವು ಕೇಳಿ ನೋಡುವ, ನೀವು ಕೇಳಿ.
ಈ ಜಾಗ ನಿಮ್ದ? ಈ ಜಾಗ ನಿಮ್ದ?
ನಿಮಗೆ ನಿಮಗೆ ತಾಕತ್ತಿದ್ರೆ ಕೇಳಿ, ನೀವು ಓಟ್ ನೋಡುವ, ಕೇಳಿ ಕೇಳಿ.
ಈ ಜಾಗ ನಿಮ್ದ? BJP ವೋಟ್ ಮಾಡ್ಲಿ.
BJP ಅವರು ದೇವಸ್ಥಾನದ ಬಾಗಿಲಲ್ಲಿ ಬಂದು ಇಲ್ಲಿ ಮತಯಾಚನೆ ಮಾಡ್ತಾ ಇದ್ದಾರೆ.
ನಾನು ಆತ್ಮ ಬಂದ್ಬಿಡ್ಬೇಡಿ. ಈ ಜಾಗ ನಿಖಲ ಹಣ ಬರ್ಲೆ, ಈ ಜಾಗ ನಿಖಲ ಹಣ ಬರ್ಲೆ.
ಇಲ್ಲಿ ಜಗಳ ಮಾಡಿ ಮತಯಾಚನೆ ಮಾಡ್ತಾ ಇದ್ದಾರೆ.
ಆದ್ರೆ ಇದು ಹಾಳು ಮಾಡ್ಬೇಡಿ. ಯಾರು ಬೈಕ್ ಹಾಳು ಮಾಡ್ಬೇಡಿ.
ವೇದವ್ಯಾಸ ಕಾಮತ್ ಮಂಗಳೂರಿನ ಸೌತ್ ಕಾನ್ಸ್ಟಿಟ್ಯೂನ್ಸಿ ಶಾಸಕ ಇಲ್ಲಿ ಓಟ್ ಕೇಳ್ತಾ ಇದ್ದಾರೆ.
ಪಬ್ಲಿಕ್ ರೋಡ್ ವೋಟ್ ಕೇಂದ್ರ ಬಲ್ಲಿ ಬಂದ ನಿಖಲ ಬಂದ್ಬಿಡಿ.
ಅಲ್ಲ ಅಲ್ಲ ಅಂಚತ್ತು ಅಲ್ಲ, ಒಂದು ನಿಮಿಷ.
ಹಾ,
ಎಂಗ್ಲು ಪೂರ ಬರ್ಸ್ಲರ್ಲುಲ್ಲೆ ಉಲಾಯಿ
ನಿಖಲ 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 ಜಾತ್ರೆ ಉದಯ ಮಾಡ್ಬೇಡಿ.
ಇಲ್ಲಿ ಓಟ್ ಕೇಳಿ ಬಿಡುದಿಲ್ಲ.
ಗಲಾಟೆ ಮಲ್ಕೊಡ್ಚಿ, ಗಲಾಟೆ ಗಲಾಟೆ ಬೊಡ್ಚಿ,
ಹಾ
ನಿಖಲ ಅಲ್ಪ ಕೊಡ್ತು, ಅಲ್ಪ
ಗಲಾಟೆ ಬೊಡ್ಚಿ,
ನೋಡು
ನಿಖಲ
ಗಲಾಟೆ ಬೊಡ್ಚಿ.
ನೋಡು.
ದೇವಸ್ಥಾನ ಉಲೈಕಂತ ಕೊಡ್ತಾನ,
ಎಂಗ್ಲ ಉತ್ಸವ, ಎಂಗ್ಲ ಉತ್ಸವ.
ಹಾ,
ನಿಖಲ ದೇವಸ್ಥಾನದ ಉಲೈಕಂತ ಕೊಡ್ತಾನ. ರೋಡ್ ಎಲ್ಲ ಕೊಡ್ತಾರೆ.
ದೇವಸ್ಥಾನದ ಎಂಟ್ರೆನ್ಸ್ ಇದು, ದೇವಸ್ಥಾನದ ಎಂಟ್ರೆನ್ಸ್ ಇದು. ಹಾ, ಮೂಲ ಎಂಟ್ರೆನ್ಸ್ ಕೇಳ ಬೊಚ್ಚಿ ನಿಖಿಲ್ ದೇವಸ್ಥಾನ ಅಲ್ವಾ?
ಬೊಡ್ಚಿ ಬೊಡ್ಚಿ.
ದೇವಸ್ಥಾನ ಮಾಡ್ಕೊಂಡು ಬೊಚ್ಚಿ ಎಂಗಲ್ ವಿರೋಧ ಉಂಟು ಎಂಗಲ.
ರೋಡ್ ಏನಾಗಲ್ಲ.
ದಾಯ ಗಲಾಟೆ ಕಂಪ್ಲೇಂಟ್ ಬೊಡ್ಚಿ.
ಏನಕ್ಕೆ?